ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ರಣರೋಚಕವಾದಂತಹ ಪಂದ್ಯ ನಮ್ಮ R C B K K R ನಡೀತು. ಅಲ್ಲಿಯೂ ಕೂಡ ನಮ್ಮ ಆರ್ ಸಿ ಬಿ ತಂಡವು ಕೇವಲ ಒಂದು ರನ್ಗಳಿಂದ ಸೋತ್ರು. ಇದು ಯಾಕೆ ಸೋತ್ರು, ಹಾಗೆ ವಿರಾಟ್ ಕೊಹ್ಲಿಗೆ ಏನ ಮೋಸ ಆಯಿತು, ಆ ನೋಬಾಲ್ನಿಂದ ನಾವು ಸೋತಿವಿ ಅಥವಾ ಇಲ್ವಾ ಎಂಬುದು ಕೂಡ ಚರ್ಚೆ ಮಾಡ್ತೀವಿ. ಹಾಗೆ ಈ ಪಂದ್ಯದ ಕೂಡ ಹೈಲೈಟ್ಸ್ ಕೂಡ ಚರ್ಚೆ ಮಾಡ್ತೀವಿ, ಎಲ್ಲಾನು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ ಮೊದಲು, ಆಮೇಲೆ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ನೀವು ಸಪೋರ್ಟ್ ಮಾಡಿದ್ರೆ ಲೈವ್ ಲೈವ್ ಆಗಿ ಅಪ್ಡೇಟ್ ತರಕ್ ಆಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L ನಲ್ಲಿ ಮೊದಲ ಒಂದು ಸ್ಕೋರ್ ಕಾರ್ಡ್ ನೋಡಿದ್ರೆ ನಮ್ಮ ಆರ್ ಸಿ ಬಿ ತಂಡದ ಟಾಸ್ ಗೆದ್ದು ಮೊದಲು ಫೀಲ್ಡಿಂಗ್ ಆಯ್ದುಕೊಳ್ತಾರೆ. ಇದು ದೊಡ್ಡ ಒಂದು ಒಂದು ಒಳ್ಳೆಯ ಅವಕಾಶ ಇತ್ತು ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ಬಿಗ್ ಸ್ಕೋರ್ ಕಲೆ ಹಾಕುವಲ್ಲಿ ಯಶಸ್ವಿ ಆಗ್ಲಿಲ್ಲ. ಆದ್ರೆ ಮೊದಲ ಬ್ಯಾಟಿಂಗ್ ಮಾಡಿದ ಕೆ ಕೆ ಆರ್ ತಂಡದವರು ನೂರ ಇಪ್ಪತ್ತೆರಡು ಎರಡ್ ನೂರ ಇಪ್ಪತ್ತೆರಡು ರನ್ ಮಾಡ್ತಾರೆ. ಸಪ್ ಸಖತ್ ಬ್ಯಾಟಿಂಗ್ ಕೂಡ ಆಡ್ತಾರೆ. ಇಲ್ಲಿ ಸಾಲ್ಟ್ ಅವರು ನಲವತ್ತೆಂಟು ರನ್ ಮಾಡ್ತಾರೆ. ಹಾಗೇನೆ ಅಯ್ಯರ್ ಅವರು ಐವತ್ತು ರನ್ ಪ್ಲಸ್ ಮಾಡ್ತಾರೆ. ಹಾಗೇನೆ ಕೊನೆ ಕೊನೆಯಲ್ಲಿ ರಸೂಲ್ ಚೆನ್ನಾಗಿ ಆಡ್ತಾರೆ. ಇವರೆಲ್ಲ ಆಡಿದರಿಂದ ಒಟ್ಟಾರೆಯಾಗಿ ಇನ್ನು ಎರಡ್ ನೂರ ಇಪ್ಪತ್ತೆರಡು ರನ್ ಕಲೆ ಹಾಕಲು ಯಶಸ್ವಿ ಆಗ್ತಾರೆ. ಸ್ಪೀಡ್ ಆಗಿ ಬ್ಯಾಟಿಂಗು, ಪವರ್ ಪ್ಲೇ ನಲ್ಲಿ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರಿಂದ ಅಷ್ಟು ಸ್ಕೋರ್ ಕಲೆ ಹಾಕಲಾಯಿತು ಅಂತ ಹೇಳ್ಬೋದಾಗಿದೆ. ಇದನ್ನು ಗುರಿ ಮೇಲಂತೆ ನಮ್ಮ ಆರ್ ಸಿ ಬಿ ತಂಡದವರು ಒಂದು ಸಖತ್ತಾಗಿ ಆಡಿದ್ರು. ಪವರ್ ಪ್ಲೇ ನಲ್ಲಿ ಎಪ್ಪತ್ನಾಲ್ಕು ರನ್ ಮಾಡೋ ಮುಖಾಂತರ ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ಒಳ್ಳೆ ಅಡಿಪಾಯ ಹಾಕಿ ಕೊಟ್ಟಿದ್ರು. ಮತ್ತೆ ಇಲ್ಲಿ ಡುಪ್ಲೆಸಿಸ್ ಫೇಲ್ ಆದ್ರು, ವಿರಾಟ್ ಕೊಹ್ಲಿ ಫೇಲ್ ಆದ್ರು, ನೋಬಾಲ್ ವಿರಾಟ್ ಕೊಹ್ಲಿಗೆ ಒಂದು ದೊಡ್ಡ ಜಗಳ ಅಂತ ಹೇಳ್ಬೋದಾಗಿದೆ. ಯಾವ ರೀತಿಯಾಗಿ ಅಂತಂದ್ರೆ ಇಲ್ಲಿ ನೋಡ್ಬೋದು, ಒಟ್ಟಾರೆಯಾಗಿ ಒಂದು ರನ್ಗಳಿಂದ ನಮ್ಮ ಆರ್ ಸಿ ಬಿ ತಂಡದ ಸೋಲ್ತಾರೆ. Will Jacks ಐವತ್ತರ ಐವತ್ತ ಐವತ್ತು ಪ್ಲಸ್ ಮಾಡ್ತಾರೆ. ಹಾಗೇನೆ ರಜತ್ ಪಾಟೀದಾರ್ ಸಖತ್ತಾಗಿ ಒಂದು ಒಳ್ಳೆ ವೇರಿಯೇಷನ್ ತಂದು ಒಂದು ಗೆಲುವಿನ ಸನಿಕೆ ಒಯ್ತಾರೆ. ಆದ್ರೂ ಕೂಡ ಬೇ ಅಲ್ಲಿ ಒಂದು ಸಂದರ್ಭದಲ್ಲಿ ಒಂದೇ ಎರಡೇ ಓವರ್ನಲ್ಲಿ ನಾಲ್ಕು ವಿಕೆಟ್ ಬೀಳ್ತವೆ. ಅದೇ ಒಂದು ನಮ್ಮ ಆರ್ ಸಿ ಬಿ ತಂಡಕ್ಕೆ ಸೋಲು ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ ಕೊನೆಯಲ್ಲಿ ಕರಣ್ ಶರ್ಮಾ ಅವರು ಇಪ್ಪತ್ತು ರನ್ ಬೇಕಾಗಿದ್ದಾಗ ಮೂರು ಸಿಕ್ಸರ್ ಹೊಡಿತಾರೆ, ಇಪ್ಪತ್ತೊಂದು ರನ್ ಬೇಕಾಗಿದ್ದಾಗ ಮೂರು ಸಿಕ್ಸರ್ ಹೊಡೆದ ನಂತರ ಅವರು ಕೂಡ ಔಟ್ ಆಗ್ತಾರೆ. ಔಟ್ ಆದ ನಂತರ ಕೊನೆಯ ಬಾಲ್ನಲ್ಲಿ ಮೂರು ರನ್ ಬೇಕಾಗಿ ಬೇಕಾಗಿರುತ್ತೆ. ಈ ರನ್ಔಟ್ ಆಗಿದಿಲ್ಲ ಅಂದ್ರೆ ನಾವು ಆರಾಮಾಗಿ ಗೆಲ್ತಿದ್ವಿ, ಒಂದು ರನ್ ಇಂದ ನಾವು ಸೋತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಸೋಲಿಗೆ ಕಾರಣ ಅಂದ್ರೆ ಎಲ್ಲರೂ ಕೂಡ ಸಖತ್ತಾಗಿ ಆಟ ಆಡಿದ್ದಾರೆ ಅಂತ ಕೆಲವೊಬ್ರು ಹೇಳ್ತಿದ್ದಾರೆ. ವಿರಾಟ್ ಕೊಹ್ಲಿ ನೋಬಾಲ್, ಇದೇ ಒಂದು ದೊಡ್ಡ ಒಂದು ಚರ್ಚೆ ನಡೀತಾ ಇದೆ, ವಿರಾಟ್ ಕೊಹ್ಲಿ ನೋಬಾಲ್ ಅಂತ. ಸ್ನೇಹಿತರೆ ನೋಡ್ಬೋದು, ಇಮೇಜ್ ನಲ್ಲಿ ತೋರಿಸ್ತಾ ಇದ್ದೀವಿ ವಿರಾಟ್ ಕೊಹ್ಲಿ ಯಾವ ರೀತಿಯಾಗಿ ಸ್ಕ್ರೀಸ್ ಅನ್ನು ಬಿಟ್ಟು ಮುಂದೆ ಬಂದಿದ್ದಾರೆ ಅಂತ ಗಮನಿಸಿ. ಯಾಕಂದ್ರೆ ಇದು ನಮ್ಮ ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ದೊಡ್ಡ ಹೊಡೆತ ಆಗಿದೆ. ಯಾಕಂದ್ರೆ ವಿರಾಟ್ ಕೊಹ್ಲಿ ಅವರು ಸ್ಟ್ಯಾಂಪಿನ ಸನಿ ಹಾಕಿರ್ತಿದ್ದಾರೆ, not out ಆಗಿರ್ತಿತ್ತು ಅಂತ ದೊಡ್ಡ ದೊಡ್ಡ ಹೇಳ್ತಾ ಇದ್ದಾರೆ. ಇದು ನಿಮ್ಮ ಪ್ರಕಾರ ಏನ್ ಅನ್ಸುತ್ತೆ ಸ್ನೇಹಿತರೆ, ಇದು ನೋಬಾಲ್ ಅಥವಾ ಇದು ಔಟ್ ಅಥವಾ not out ಎಂಬುದು ಕೂಡ ಕಮೆಂಟ್ ಮಾಡಿ. ಈ ನೋಬಾಲ್ ಇಂದಾನೆ ನಾವು ಸೋತೀವಿ ಅಂತ ಕೆಲವೊಬ್ರು ಹೇಳ್ತಾ ಇದ್ದಾರೆ, ನಮಗೆ ಮೋಸ ಆಯ್ತು ಅಂತ ಕೆಲವೊಬ್ರು ಹೇಳ್ತಾ ಇದ್ದಾರೆ. ವಿರಾಟ್ ಕೊಹ್ಲಿ ಅವರು ಸ್ವಲ್ಪ ಮಟ್ಟದಾಗಿ ಕ್ರೀಸ್ ನಿಂದ ಹೊರಗಡೆ ಬಂದಿದ್ರು, ಅದೇ ಕಾರಣದಿಂದ ಅಂಪೈರ್ ಅದನ್ನು ನೋಡಿ ಔಟ್ ಅಂತ ಕೊಟ್ಟಿದ್ದಾರೆ. ಯಾಕಂದ್ರೆ ಬಾಲು ಸೊಂಟದ ಮೇಲೆ ಇತ್ತು ವಿನಾ ಸನಿ ಸ್ಟ್ಯಾಂಪ್ ಸನಿಹಕ್ಕೆ ಬಂದಾಗ ಕೆಳಗಡೆ ಬಂತು, ಅದಕ್ಕಾಗಿ ಅದಕ್ಕಾಗಿನೇ ಒಂದು not out out ಅಂತ ಕೊಟ್ಟಿದ್ದಾರೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇದು ದೊಡ್ಡ ಹೊಡೆತ ಆಯ್ತು. ಒಂದು ಸಂದರ್ಭದಲ್ಲಿ ವಿರಾಟ್ ಕೊಹ್ಲಿ ಅವರು not out ಆಗಿರ್ತೀರ ಅಂದ್ರೆ ಆರಾಮಾಗಿ ಚೇಸ್ ಮಾಡ್ತಾ ಇದ್ರು. ಅವ್ರು ಇನ್ನೂ ನಾಲ್ಕು ಓವರ್ ಆಡ್ತೀರ ಅಂದ್ರೆ ಆರಾಮಾಗಿ ನಮ್ಮ ಆರ್ ಸಿ ಬಿ ತಂಡದವರು ಗೆಲ್ತಿದ್ರು. ಆ ರೀತಿಯಾಗಿ ಆ ರೇಂಜಿಗೆ ಬ್ಯಾಟಿಂಗ್ ಆಡ್ತಾ ಇದ್ರು ನಮ್ಮ ವಿರಾಟ್ ಕೊಹ್ಲಿ ಅವರು. ಹಾಗಾಗಿ ಸ್ನೇಹಿತರೆ, ಇದು ಯಾವ ರೀತಿಯಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಮೋಸ ಆಯ್ತಾ ಅಥವಾ ಇಲ್ವಾ, not out ಅಥವಾ ಔಟ್ ಅಂತ ಕೂಡ ಕಮೆಂಟ್ ಮಾಡ್ರಿ. ಇಲ್ಲಿ ಅಂಬತಿ ರಾಯುಡು ಹೇಳಿದ ಪ್ರಕಾರ ಈ ಬಾಲು ನೋಬಾಲ್ ಅಂತ ಹೇಳ್ತಾ ಇದ್ದಾರೆ ಅಂಬತಿ ರಾಯುಡು ಅವರು. ಇರ್ಫಾನ್ ಇರ್ಫಾನ್ ಪಠಾಣ್ ಅವರು ಹೇಳಿದ ಪ್ರಕಾರ ಈ ಬಾಲು ನೋಬಾಲ್ ಇಲ್ಲ ಅಂತ ಕೂಡ ಹೇಳ್ತಾರೆ ದೊಡ್ಡ ದೊಡ್ಡ ಕ್ರಿಕೆಟಿಗರು. ಅವ್ರನ್ನ ಅವ್ರ ಮಧ್ಯೆನೇ ಒಂದು ಚರ್ಚೆ ನಡೀತಾ ಇದೆ. ನಿಮ್ಮ ಪ್ರಕಾರ ಇದು ನೋಬಾಲ್ ಇತ್ತ ಅಥವಾ ನೋಬಾಲ್ ಇಲ್ವಾ ಅಂತ ಕಮೆಂಟ್ ಮಾಡ್ರಿ. ಈ ನೋಬಾಲ್ ಇಂದ ನಮ್ಮ ಆರ್ ಸಿ ಬಿ ತಂಡ ಸೋತಿದೆ ಅಂತ ಕೆಲವರು ಹೇಳ್ತಾರೆ. ನಿಮ್ಮ ಪ್ರಕಾರ ನಮ್ಮ ಆರ್ ಸಿ ಬಿ ತಂಡ ಎಡವಿದೆ ಎಲ್ಲ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಹಾಗೆ ನಮ್ಮ ಆರ್ ಸಿ ಬಿ ತಂಡ ಎಡೆಯುವುದು ಎಲ್ಲಪ್ಪ ಅಂದ್ರೆ ನೂರ ನಲ್ವತ್ತು ನಲ್ವತ್ತು ರನ್ ಆದಾಗ ಬರೀ ಎರಡೇ ವಿಕೆಟ್ ಇತ್ತು ಸ್ನೇಹಿತರೆ. ಅಲ್ಲಿ ಒಂದು ಹನ್ನೆರಡು ಓವರ್ ಮಾತ್ರ ಆಗಿತ್ತು. ಮುಂದೆ ಹದಿಮೂರನೇ ಓವರ್ನಲ್ಲಿ ಇಲ್ಲಿ ಯಾರಂದ್ರೆ ನರೇನ್ ನರೇನ್ ಅವರು ಎರಡು ವಿಕೆಟ್ ತೆಗಿತಾರೆ. ಹಾಗೆ ಹದಿನಾಲ್ಕನೇ ಓವರ್ನಲ್ಲಿ ಮತ್ತೆ ರಸೂಲ್ ಅವರು ಬಂದು ಎರಡು ವಿಕೆಟ್ ತೆಗಿತಾರೆ. ಇಲ್ಲೇ ನಮ್ಮ ಆರ್ ಸಿ ಬಿ ತಂಡ ಎಡವಿದ್ದು ಎಲ್ಲಾ ಬ್ಯಾಟ್ಸ್ಮನ್ ಅಲ್ಲೇ ಔಟ್ ಆಗ್ತಾರೆ. ಕೊನೆಯಲ್ಲಿ ದಿನೇಶ್ ಕಾರ್ತಿಕ್ ಕೂಡ ಒಂದು ಕೈ ಕೊಡ್ತಾರೆ. ಹಾಗಾಗಿ ನಾವು ಸೋತೀವಿ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ನಾವು ಬಾಲರ್ಗಳು ತುಂಬಾ ಹೊಡೆತ ತಿಲ್ತಾ ಇದ್ದಾರೆ. ಯಾಕಂದ್ರೆ ರನ್ ಕಡಿವಾಣ ಹಾಕ್ತಾ ಇಲ್ಲ ನಮ್ಮ ಬಾಲರ್ಗಳು. ನಮ್ಮ ಬಾಲರಿಂದನೇ ನಾವು ಸೋಲ್ತಾ ಇದೀವಿ, ಇಡೀ I P L ಅವರಿಂದ ಸೋತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ನಿಮ್ಮ ಪ್ರಕಾರ ಸೋಲಿಗೆ ಕಾರಣ ಎಂಬ ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ.